ಬಂಟಮಲೆ ಭಾರ್ಗವಿ ಆಟದವರು ಇಲ್ಲ. ಇಂಕ ಆ ಕೀಚುಗಣ್ಣಿ ಪತಿತ್ತು. ವಿಡಿಯೋ ಮಾಡುದು ವಿಡಿಯೋ. ಸುಂದ್ರಿ ತ್ರೀ.
ಸುಂದ್ರಿ ಫೋರ್, ಸುಂದ್ರಿ ಫೈವ್, ಎರಡು ಜನ ಬಾಕಿ.
ಸಭೆಗೆ ಬರ್ಪಾರ ಇರ ಮಹಿಳೆಯರ. ಏ ಮಲ್ಪ ಇರ್ತಲ್ಲ ರಾಜ್ಯ ಜನಲ. ಊ ಪುಚ್ಚ ಪುಚ್ಚ. ಬಂಟಮಲೆ ಭಾರ್ಗವಿ ಆಟದವರು ಇಲ್ಲ. ಕಿಶೋರಣ್ಣ, ಡಿಸೆಂಬರ್ ಮುಪ್ಪತ್ತೊಂಜಕ್ಕೆ ಬೊಪ್ಪನಾಡ್ದ ಆಟ. ಡಿಸೆಂಬರ್ ಮುಪ್ಪತ್ತೊಂಜಕ್ಕೆ ಬೊಪ್ಪನಾಡ್ದ ಆಟ. ಜನವರಿ ಒಂಜಕ್ಕೆ ಬಂಟಮಲೆ ಭಾರ್ಗವಿ ಆಟದ. ಅನು ಆಡ ನಿನ್ನ ಎನರ್ಜಿ ಮುಗೀತ ಆರೋಡಿ ಬೇರು. ದೆಪ್ಪ ಅವರ ತೂಪ. ಫ್ರೀ ಚಾರ್ಮುರಿ, ಫ್ರೀ ಚಾರ್ಮುರಿ, ಫ್ರೀ ಚಾರ್ಮುರಿ. ಉಚಿತ ಉಚಿತ ಚಾರ್ಮುರಿ. ದಾದಾ ಬಾರಿ ಪೊರ್ಲು ಗಂಟ ಅಂತ ಹೋಯ್ತುಲಗೆ. ಸೊ ರಡ್ಡ್ ಆಟದಡಿ ಪೋದು ಬತ್ತ. ಒಂಜಿ ಬಪ್ಪನಾಡು ಕ್ಷೇತ್ರ ಮಹಾತ್ಮೆ, ಬೊಕ್ಕ ಒಂಜಿ ಬಂಟಮಲೆ ಭಾರ್ಗವಿ ಇಂದ್. ಸೊ ಎಲ್ಲಂಜಿ ಸಂಕ್ರಾಂತಿ ದಾನಿ ಮೂಲೆ ಗೊಬ್ಬಾವೆರೆ ಮೂಲುಂಡು ಎಂಕುಲು ಮಕರ ಸಂಕ್ರಾಂತಿ ಉತ್ಸವಕ್ಲ. ಸೊ ಗೊಬ್ಬಾವೆರ್ ಮೂಲು. ಅಂಚ ಪೋದು ತೂದು ಬತ್ತ. ಇನಿ ಜನವರಿ ಫಸ್ಟ್, ಕ್ಯಾಲೆಂಡರ್ದ January first two thousand twenty six, twenty five and twenty six. ನಮಕ್ ಪೂರ ಯುಗಾದಿ ಹೊಸ ವರ್ಷ. ಬಟ್ ಕ್ಯಾಲೆಂಡರ್ದ ನೆಟ್ ಇನಿ ಉಂಡು. ಪಂಡ ಅವು ನಮಕತ್ತ್, ನಮಕ್ ಆವಡ್ ಪ್ರಕೃತಿಗ್ ಆವಡ್ ಅವು ಏಪಲ ಯುಗಾದಿ ಹೊಸ ವರ್ಷ ಬರ್ಪಿನಿ. ಸೊ ಬಟ್ ನಮ ಇಂಚ ಪನ್ನಗ ಕ್ಯಾಲೆಂಡರ್ದನೆ ಪನ್ಪಿನಾತೆ. ಅಂಚಾದ್ ಇನಿ ಅವು ಬಂಟಮಲೆ ಭಾರ್ಗವಿ ಅರ್ಧ ಇನಿ ತೂಯಿಲೆಕ್ಕನೆ ಅಂದ್. ಸೊ ಅಂಚ ಈ ಕ್ಯಾಲೆಂಡರ್ದ ಈ ವರ್ಷೊಡು ದಾದ ದಾದನ ಪಂಡ್ರೆ ಬತ್ತೆ ಮಾರ್ರೆ, ಮದತ್ ದಾದನ ಎನ್ನಿಯೆ ಮದತ್. ಸೊ ಅಂಚ ಈ ವರ್ಷ ಈ ಕ್ಯಾಲೆಂಡರ್ ಈ ವರ್ಷಡು ಕೆಲವು ಎಣ್ಣು ದಿನ ಆವೊಡು ಪಂದುಂಡು. ಸೊ ಲೈಫ್ ಅಂಚನೆ ಸ್ಟಕ್ ಆಯೆರೆ ಬಲ್ಲಿ, ಒಂತೆ ಇಂಪ್ರೂವ್ಮೆಂಟ್ ಆವೊಡು ಪನ್ಪಿನ ಎಂಕ್ ಡ್ರೀಮ್ ಪಂಡ ಎಡ್ಡೆ ಆವೊಡು ಪನ್ಪಿನ. ಸೊ ದಾದ ಪಾತೆರೊಂದುಲ್ಲೆ ಎಂಕೆ ಗೊತ್ತಿಜ್ಜಿ. ಸೊ ಇನಿ ಜನವರಿ ಫಸ್ಟ್ ಅತ, ಅಂಚ ಇನಿತ ದಿನ ಎಂಚ ಉಪ್ಪುಂಡು ಪಂದ್ ತೂಕ. ಇತ್ತೆ ಪದ್ರಾಡ್ ಮುಕ್ಕಾಲ್ ಆಂಡ್. ಆಟದ ಅಲ್ತುರ್ದು ಬತ್ತ ಬತ್ತುದು ಇತ್ತೆ ಬಾಲೆ ಜೆತ್ತೆ ಆಲ್ರೆಡಿ. ಒಂಜಿ ಆಟ ತೂಯೆ ಒಂತೆ ಬಪ್ಪನಾಡು ಕ್ಷೇತ್ರ ಮಹಾತ್ಮೆದ. ಸೊ ಮುಲ್ಪ ಬಂಟಮಲೆ ಭಾರ್ಗವಿ ಆಟ ತೂಯೆರೆ ಬನ್ ಬನ್ನಗ ಆಯೆ ಜೆತ್ತ್‌ದ್ ಆದಿತ್ತುಂಡು. ನೀ ಕಾರ್ಡ್ ಬನ್ನಗನೆ ಜೆತ್ತೆ. ಸೊ ನನ್ನ ಎನ್ನ ಹಸ್ಬೆಂಡ್ ಬೈಜೆರ್, ಸೊ ಅರೆಗ್ ಕಾಪುನಿತ್ತೆ. ಅಂಚ ಇತ್ತೆ ಕುಲ್ಲೊಂತೆ. ಸೊ ಇತ್ತೆ ಡಿಸೆಂಬರ್ ತರ್ಟಿ ಫಸ್ಟ್ ದ ವ್ಲಾಗ್ ಎಡಿಟ್ ಮಲ್ಪುಗಂದ್ ಎನ್ನೊನಿ. ತೂಕ ಎಂಚ ಆಪುಂಡು ಪಂದ್ ಇನಿತ ದಿನ. ಎಲ್ಲೆ ರಡ್ಡ್ ತಾರೀಕುಗ್ ಸ್ವಾಮಿನಕುಲು ಮಲೆಕ್ ಪೋಯೆರೆ. ಸೊ ಐತ ಪ್ರಿಪರೇಷನ್ ದ ವ್ಲಾಗ್ ಜನವರಿ ಫಸ್ಟ್ ದ ಈ ವ್ಲಾಗ್ ಬರ್ಪುಂಡು. ಅಂಚ ತುಕ ಕಾಂಡೆ ಪೂರ ಎಂಚ ಉಪ್ಪುಂಡು ಪಂದ್. ಸೊ ಇತ್ತೆ ಜೆಪ್ಪುವ, ಎಡಿಟ್ ಮಲ್ತುದು ಬೊಕ್ಕ. ಸೊ ಬಾಲೆ ಲಕ್ಕುದು ಪಿದಯಿ ಬತ್ತೆ. ಸೊ ಆಯೆಡ್ ದುಂಬೆ ಆಯನ ಅರ್ತುಡು ನನ ಪೂ ಪೂರ ಪಾರಿಜಾತದ ಪೂ ಪೂರ ಇತ್ತುಂಡು, ಅವೆನ್ ದೆಪ್ಪುಗಂದ್ ಎನ್ನಿ. ಸೊ ಬಾಲೆಲ್ಲ ಆಯೆ ಪಿದಯಿ ಬರ್ಪೆ ಪಂದ್ ಪಂಡೆ. ಸೊ ಆಯೆಲ ಒಂಜಿ ಆಯಗ್ಲ ಒಂಜಿ ಆಕ್ಟಿವಿಟಿ ಮಲ್ತಿಲಕ ಆಪುಂಡು. ಪೂ ಪೂರ ಪೆಜ್ಜುನ ಪೂರ ಅವು ಅಭ್ಯಾಸ ಆಪುಂಡು. ಬೊಕ ಓಲಾಂಡಲ ಪೂ ಇತ್ತ್ಂಡಲ ಪೆಜ್ದ್ ಅವೆನ್ ಒಂಜಿ ಸ್ಟೋರ್ ಮಲ್ತ್ ದೀದ್ ಅಭ್ಯಾಸ ಆಪುಂಡತ್ತ, ದೇವೆರೆಗ್ ಪೂರ ಪಾಡೊಲಿ. ಇತ್ತೆನೆ ಎಲ್ಯ ಎಲ್ಯಡ್ ಅಭ್ಯಾಸ ಮಲ್ತ್ಂಡ ಎಡ್ಡೆ, ಇಜ್ಜಿಂಡ ಅವೆನೆ ಲೂಟಿ ಮಲ್ಪರೆ ಟರ್ನ್ ಮಲ್ಪುವೆರ್. ಸೊ ಲೂಟಿನ್ ಕಮ್ಮಿ ಮಲ್ಪೊಡಾಂಡ ನಮ್ಮ ಮಂಡೆ ಖರ್ಚು ಮಲ್ತುದು ಅಕ್ಲೆನ ಒಂಜಿ ಬೇಲೆದ ಲೆಕ ಮಲ್ಪೊಡು. ನಮ ಇತ್ತೆ ಅಕ್ಲು ಒಯಿಟ್ ಲೂಟಿ ಮಲ್ಪರೆ ತೂಪೆರ್ ಅವೆನೆ ಅಕ್ಲೆಗ್ ಬೇಲೆದ ಲೆಕ ಕನ್ವರ್ಟ್ ಮಲ್ಪೊಡು, ಗೊಬ್ಬುಲಕ. ಸೊ
ಜೈ ಶ್ರೀರಾಮ್.
ಬಾಬಾ. ಹಾಗೆ ಕೊಲ್ಲು. ಬಲೆ ಬಲೆ.
ಅರೆ ಅವಳು ಕೊಚ್ಚೆ ಪಾಪ. Thank you Baba. Bye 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 ಜಜ. ಪತ್ತಿತ್ತು ಬಲೆ ಬಾಬಾ. ಎಂಕು ಕಾಂಡೆ ವರ್ಂಬಾರೆಗ್ ಲಕ್ಕದ್ ಇತ್ತೆ ಪತ್ತು ಕಾಲೆಗ್ ಪೂ ದೆತ್ತೊಂದುಲ್ಲ. ಬಲಿ ಜಜ, ಆಯ್ ಆಪುಂಡು ಪೋಯ್ ಬಲಿ. ಪತ್ತಿತ್ತು ಆಯ್ ಆಪುಂಡು ಬಲಿ ಬಾಬಾ. ಎನ್ನ ಮಗೆ ಪೂವ ಪೂರ ಪೆಜ್ಜಿದ್ ಕೊರಿ ಎಂಕ್ ಹೆಲ್ಪ್ ಮಲ್ತಿ ಅದೇ ಪೂ. ಹಾ ಯಾವ ಬಲೆ ಬಲೆ ಆಯ ಬಾರ್ ದಿನ ಪೂಲ್ನ ಪೆಜ್ಜು ಮಾರ್ರೆ. ಬಲೆ ಜಜ ಯಾವ ಆ ಓಲ್ಡಿ ಓಡೆ ಕೊಲೆ. ಬಲೆ ಪೊಯ್ ನಮ್ಮ ಪೊಯ್ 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 ಆ ಮಲ್ಪುಗ ಪೊಯ್ ನಮ್ಮ. ಕರೆಂಟ್ ಇಜ್ಜಿ, ಕರೆಂಟ್ ಇಜ್ಜಿ ಗೈಸ್ ಇನಿ. ಆ ಬತ್ತ ಕರೆಂಟ್ ಇಜ್ಜಿ ಬನ್ನಿ ಅಪಗನೆ ಬತ್ತುಂಡು ಕರೆಂಟ್. ಸೊ ಇತ್ತೆ ಮೊಬೈಲ್ ಚಾರ್ಜ್ ದೀದ್ ಬಾಲೆಗ್ ಬಡವು ಕೊರೊಡು ಬೊಕ್ಕ ವ್ಲಾಗ್ ಮಲ್ಪೆ. ಲಕ್ಕಿನ ಮಾತ್ರ ಸ್ಟಿಕ್ಕರ್ಲ ಇಜ್ಜಿ, ಸ್ಟಿಕ್ಕರ್ ಇತ್ತೆ ನೀಟಾಗಿ ದೀವೊಡಾತ. ಬಾಬಾ ಫಸ್ಟ್ ಆ ಮಲ್ಪಲೆ ಬೊಕ್ಕ ಆ ಮಲ್ಪಲೆ ಬೊಕ್ಕ ಕೊರ್ಪೆ. ಅವೇ ದಾದ ಉಂಡೆ ಇಟ್ಟು ಪ್ರಸಾದ ಉಂಡೆ ಉಂಡೆ ಚಿಕ್ಕು ಚಿಕ್ಕು ಬಾ ಆ ಮಲ್ಪುಗ. ಸೊ ಬಾಲೆಗಿತ್ತೆ ಬಡವು ಕೊರ್ದು ಬೊಕ್ಕ ವ್ಲಾಗ್ ಮಲ್ಪೆ.
ಸೊ ಈ ಬೇಲೆನ್ ಅಂಚೆನೆ ಆಯೆ ಫಸ್ಟ್ಗ್ ಪೂರ ಒಯ್ತ್ ಪಾಡ್ರೆ ತೂ ತೂವೊಂದಿತ್ತೆ ಬಾಲೆಡ್ ಬಾಲ್ದಿಡ್ದ್ ಎಲ್ಯ ಉಪ್ಪುನಗ ಒಂಜಿ ಒರ್ಂಬ ಪತ್ತ್ ತಿಂಗೊಲ್ಡು ಉಪ್ಪುನಗ. ಯಾನ್ ದಾದ ಮಲ್ತೆ ಪಂಡ ಅವೆನೆ ಹೆಲ್ಪ್ ದ ಲೆಕ್ಕ ಕನ್ವರ್ಟ್ ಮಲ್ತೆ. ಒಂಜೊಂಜೆ ಆಯನ ಕೈಡ್ದ್ ಕುಂಟು ದೆತ್ತೊಂದು ಆಜಿಡ್ನ ಪೂರ ಮಲ್ತೆ. ಅಪಗ ಆಯಗ್ ಆಂಡ್ ಯಾನ್ ಅಮ್ಮ ಕೊರ್ಂಡ ಆರ್ ಆಜಿಡುವೆರ್ ಪಂದ್. ಅಂಚ ಆಯೆ ಅವೆನೆ ಯಾನ್ ಲೂಟಿನೆ ಯಾನ್ ಬೇಲೆದ ಲೆಕ್ಕ ಕನ್ವರ್ಟ್ ಮಲ್ತೆ, ಯಾನ್ ಎಂಕ್ ಹೆಲ್ಪ್ ಮಲ್ಪುಲಕ ಕನ್ವರ್ಟ್ ಮಲ್ತೆ. ಸೊ ಇತ್ತೆ ಅವೆನ್ ಪೂರ ದಕ್ಕೆರೆ ತೂಪುಜಿ, ಎನನ್ ಲೆತ್ತುದು ಆಜಿಡರೆ ಪನ್ಪೆ ಆಡ ಆಯನನೆ ಭಾಷೆಡ್. So thirty first December thirty ಫಸ್ಟಿಗೆ ಆಲ್ಮೋಸ್ಟ್ ಪೂರ ಬೇಲೆ ಮಲ್ತಿನೆಟ್ ಎಂಕ್ ಒಂತೆ ಬೇಲೆ ಜನವರಿ ಫಸ್ಟಿಗೆ ಬೇಲೆ ಒಂತೆ ಕಮ್ಮಿ ಆಂಡ್. ಕುಂಟು ಮಾತ್ರ ಆಜಿಡ್ನ ಒರಿದಿತ್ತುಂಡು. ಸೊ ಆಲ್ಮೋಸ್ಟ್ ಪೂರ ಬೇಲೆಲ ಯಾನ್ ತರ್ಟಿ ಫಸ್ಟಿಗೆ ಮಲ್ತ್ ಮುಗಿತಿದೆ. ಬಟ್ ಕುಡ ಒಯ್ತ್ ಪಾಡ್ನ ಬೇಲೆ ತಿಕ್ಕಿನಿ ಪಂಡ ಕುಂಟುನು.
ದಾಯೆ ಪಂಡ ಐತ ಸ್ಟೋರೇಜ್ ಉಲಾಯಿ ಕಾಟ್ ದ ಸ್ಟೋರೇಜ್ ಡ್ ಕುಂಟು ಪೂರ ದೀವೊಂದಿತ್ತಿನಿ. ಸೊ ಐಟ್ ಎಲಿ ಪೂರ ಸೇರ್ದ್ ಹಾಳ್ ಮಲ್ತ್ ಪಾಡ್ದಿತ್ತುಂಡು. ಒಂತೆ ಕುಂಟುನು ತುಚ್ಚಿದ್ ಪಾಡ್ದಿತ್ತುಂಡು. ಸೊ ಅವೆನ್ ಪೂರ ಬೆಡ್ ದ ಮಿತ್ತ್ ಇತ್ತೆ ದೀತೆ ಯಾನ್, ಹಸ್ಬೆಂಡ್ ದೀತೆರ್. ಸೊ ಇತ್ತೆ ಕುಂಟು ಪೂರ ಆಜಿಡ್ದಾಂಡ್. ಕುಂಟು ಆಜಿಡ್ದುನೇರ್ದುಂಬು ಫಸ್ಟ್ ಬಾಲೆಗ್ ಬಡವು ಪೂರ ಕೊರ್ದು ಬೊಕ್ಕ ಆಜಿಡ್ನಿ. ಸೊ ಪೂರ ಆಂಡ್. ನೆನ್ ಇತ್ತೆ ಯಾನ್ ಮೀಪಾವೊಡು. ಬೊಕ್ಕ ದಾಲ ಬೇಲೆ ಇಜ್ಜಿ. ಬೊಕ್ಕ ಪೂರ ಬಯ್ಯಡ್ ಮಲೆಕ್ ಪೋಪಿನ, ಸ್ವಾಮಿನಕ್ಲು ಮಲೆಕ್ ಪೋಪಿನ ದುಮುನಾನಿದ ಅವೇ ವ್ಲಾಗ್ ಉಂದು ದಾದ ಒಂತೆ ಬೇಲೆದ ವ್ಲಾಗ್ ಉಂಡು ಪಂದಿತ್ತೆ, ವೀಡಿಯೋ ಉಂಡು ಪಂದಿತ್ತೆ. ಸೊ ಅಂಚ ಅವೆನ್ ಕಂಟಿನ್ಯೂ.
ಆ ಕೆಪ್ಪೆಗ್ ಕೆಪ್ಪೆಗ್ ಅಯ್ಸ ಒಬ್ಬ ಒಬ್ಬ ಇಂಕ ಆ ಕೀಚು ಗಣ್ಣಿ ಪತ್ತಿತ್ತು. ಆ ಕೊರ್ಲೆ ಕೊರ್ಲೆ ಅಕ್ಕ ಕೊರ್ಲೆ ಅಕ್ಕ ಕೊರ್ಲೆ ಅಕ್ಕ ಕೊರ್ಲೆ ಕೀಚು ಕೊರ್ಲೆ ಕೆಪ್ಪೆ ಕೊರ್ಲೆ ಇಡಿ ಕೊರ್ಲೆ ಇಡಿ ಅಂತ್ಲೆ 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 ಆ ಇಡೆ ಕೊರ್ಲೆ ಇಡೆ ಇಡೆ ಕೊರ್ಲೆ ಅಕ್ಕನ ಇಡೆ ಕೊರ್ಲೆ ಇಡೆ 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 ಆ ಏಯ್ ಓಲು ಓಲು ಕೆಪ್ಪೆಗೆ ಕೊರಡು ಏಯ್.
ಸೊ ಎಂಕ್ಲೆ ಬಾಜನ ದೆಕ್ಕುನ ಪೂರ ಬೇಲೆ ಒರಿದಿತ್ತುಂಡು. ಪಂಡ ಸ್ವಾಮಿನಕ್ಲೆನ ಪೂರ ಬಾಜನ ಇತ್ತುಂಡು, ಅವೆನ್ ಪೂರ ಕ್ಲೀನ್ ಮಲ್ತ್ ದೀಯ. ದಾಯೆ ಪಂಡ ನನ ಅಕುಲು ಮಲೆಗ್ ಪೋದು ಬತ್ತಿ ಬೊಕ್ಕ ಅವೆನ್ ಯೂಸ್ ಮಲ್ಪುಜೆರ್ ಅತ. ನೆಕ್ಸ್ಟ್ ನನ ಮಲೆ ಮಾಲೆ ಪಾಡ್ನಗನೆ ಯೂಸ್ ಮಲ್ಪುನೆ. ಅಂಚಾದ್ ಅವೆನ್ ಇತ್ತೆನೆ ಪೂರ ನೀರ್ ಪೂರ ಅವೆನ್ ಪೂರ ಶೋಕುಡು ದೆಕ್ಕ್ ದೀಂಡ ನೆಕ್ಸ್ಟ್ you ಅಕ್ಲೆಗ್ ಯೂಸ್ ಮಲ್ಪರೆ ಎಡ್ಡೆ ಆಪುಂಡು. ಇಜ್ಜಿಂಡ ಪೂರ ಮಣ್ಣು ಪತ್ತುಂಡು ಐಕ್. ಸೊ ಅವೆನ್ ಕ್ಲೀನ್ ಪೂರ ಒಚ್ಚಿದ್ ಪೂರ ದೀವೊಂದುಲ್ಲ. ಪಾತೆರೊಂದು ಪಾತೆರೊಂದು ಮಸ್ತ್ ಜನ ಇತ್ತ್ಂಡ ಎಡ್ಡೆ ಆಪುಂಡು ಪಾತೆರೊಂದು ಪೂರ ಬೇಲೆ ಮಲ್ಪರೆ. ಸೊ ಅವಾದ್ ಬೊಕ್ಕ ಭುವನಕ್ಕ ಗಾಳಿಪಟ ಮಲ್ಪರೆ ಉಂಡು ಪಂಡೆರ್. ಸೊ ಐಕ್ ಪೋಯ. ಬೊಕ್ಕ ಸ್ವಾಮಿನಕ್ಲೆನ ಭಜನೆ ಆವೊಂದಿತ್ತುಂಡು. ಬೊಕ್ಕ ಎನ್ನ ಹಸ್ಬೆಂಡ್ ಬೊಕ್ಕ ಕಿಶೋರ್ ಅಣ್ಣ ಬೊಕ್ಕ ವಿವೇಕ್ ಅಣ್ಣ ಪ್ರಕಾಶ್ ಅಣ್ಣೆ ಪೂರ ಅಕುಲು ಜವನೆರ್ ಪೂರ ಎದುರು ಎಂಟ್ರೆನ್ಸ್ ದ ಡೆಕೋರೇಷನ್ ಮಲ್ತೊಂತೆರ್. ಉಂದು ಐಡಿಯಾ ನಿಜವಾದ್ ವಿವೇಕ್ ಅಣ್ಣನ. ಸೊ ಅಕ್ಲೆಗ್ ಪೂರ ಹೆಲ್ಪ್ ಹೆಲ್ಪ್ ಆಗ್ ಕಿಶೋರ್ ಅಣ್ಣೆ ಆವಡ್ ಎನ್ನ ಹಸ್ಬೆಂಡ್ ಆವಡ್ ಬೊಕ್ಕ ಅಣ್ಣನಕುಲು ಪೂರ ಇತ್ತೆರ್.
ನಾನು ವಿಡಿಯೋ ಮಾಡ್ತಿದ್ದೇನೆ.
ಎಂತ ಮಾಡುದು ನೀವು?
ವಿಡಿಯೋ ಮಾಡುದು, ವಿಡಿಯೋ ಬೇಕು ನಂಗೆ ಬೇಕು.
ಅವು ಇಜ್ಜಪ್ಪು ಮಗ ಅವ ಬಲ್ಲಕ್ಕೆ ರೈಟ್ ಇಜ್ಜಿ ಖಾಲಿ.
ಅಪ್ಪು ಅಲ್ಲ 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 ಅಲ್ಲ.
ನಡು ನಡು ಆಂಟಿ.
ಹೊಟ್ಟೆ
ಇಜ್ಜಿ ಇಜ್ಜಿ.
ಸತ್ಯ ಇನ್ನೊಂದು ತುಲೆಂದು.
ಫ್ಲಾಪ್ ಫ್ಲಾಪ್ ಮಲ್ಪಚ್ಚಿ.
Who is made by? Made by? Made by? ಖುಷಿಯಾ?
ಅತ್ತೆ ಅಲ್ಲ.
ಮೇಡ್ ಬೈ ಖುಷಿ, ರಶ್ಮಿತಕ್ಕ, ಭುವನಕ್ಕ. ಒಂಜಿ ಮೇರ್ ಆರ್ಟಿಸ್ಟ್, ಒಂಜಿ ಮೇರ್ ಅಲ್ಲ ಅಂಬೆ ನಿಲ್ಕುಯ್ ಮೋನೆ ಆರ್ಟಿಸ್ಟ್ ಆರ್ಟಿಸ್ಟ್ ನಕ್ಲು ಮೊಕುಲು.
ಅಂದೇ ಮಾಮಿ ಎನ್ನ ಸಕ್ಸಸ್ಫುಲ್.
ಒಂತೆ ಸೈಡ್ ಬೈ ಇದು ನದಿಯ ಅಂಚಿದ್ದು.
ಕುಲ್ಲೆ ಗೊತ್ತಾ?
ಮೆರ್ಪಲ್ದುಲಗೆ ಯಾವ ಏತ್ ಜನ ಏತ್ ಜನ ಮಲ್ಪಾರೆ ಗಾಳಿಪಟ ಮಲ್ಪಾರೆ, ಏತ್ ಜನ ಕುಲ್ದೇರು. ಆಲೆ ನನ್ನ ದಾಲ ಇತ್ತನ ಪಲ್ಲೆ.
ಮೈಂಡ್ ಬೋಪುಂದಿ ನಮ್ಮ ಆನ್ಲೈನ್.
ದಾದಾಗೆ ನನ್ನ ದಾಲ ಇತ್ತನ ಮೊಲೆಡ ಪಲ್ಲೆ ಮಲ್ತು ಕೊರ್ಪಾಲ್. ಸುಂದ್ರಿ ಪೋಯರ್, ಸುಂದ್ರಿ ಒನ್, ಸುಂದ್ರಿ ಟೂ, ಸುಂದ್ರಿ ತ್ರೀ.
ಸುಂದ್ರಿ ಫೋರ್, ಸುಂದ್ರಿ ಫೈವ್.
ಕಾಂತಾನೆ ಬಲಿಪು ಊರ ಲೈಟಿಂಗ್ಸ್ ಆಂಡ್ ಮೊಕಲ್ನ ಗಾಳಿಪಟ ಮಲ್ತದ್ಲ ಅಂಡ್.
ಅಂಡ್ ಬಚ್ಚಿ.
ಕೈಟ್ ಕೈಟ್ ಮೊಕುಲು ಇತ್ತೆ ಪಲಾರ ಪೋಂದುಲ್ಲೇರ್. ಅನು ತುಲಗೆ ಅನು ಚೆಂಡೆ ಬೊಟ್ಟುದಾಂಡ್.
ಒಂದು ಬಫೆ ಐತೆ ಅಣ್ಣಕ್ಕ.
ಭುವನಕ್ಕ ಬಲಸದಾಂಡ್ ಮೋನೆ ತೊಜ್ಜಿ.
ಆ ಬೋಫೆ.
ಹೋದ್ ಬನ್ನ ಖಾಲಿ.
ಮೇರ್ನ ತೋರಣ ಮಲ್ತದಾಂಡ್.
ಇಜ್ಜವಳುಂಡಿಗೆ.
ಅಯ್ಯೇ ನಿತಿನ್.
ಮಹಿಳೆಯರ ಬಳಗ ಎರಡು ಜನ ಬಾಕಿ.
ಸಭೆಗೆ ಬರ್ಪಾರ ಇರು ಮಹಿಳೆಯರ ಬಳಗ.
ಏ ಇಲ್ಲ ಅಮ್ಮ.
ಮೋಲ್ ಪುದಾರ್ ಕೊರ್ನಿ.
ನಾನು
ಒಂದು ಮತ್ತಿಗೆ.
ಅಮ್ಮ ಇದ್ದಾರೆ.
ಆರು ಕುಲ್ದಿನ್ ತುಲಗೆ ಅವಳು ಕಾಂತನ್ನಿ.
ಅಂದೆ.
ಪಲಾರ ಪಲಾವ್.
ತುಲೆ ಮಾತ ಕುಲ್ದೇರು. ಟೈ ಟೈ ಉಂಟು.
ತಕದಿನಿ ತಕದಿನಿ ಯಾವ ನಾನು.
ಅಲ್ಲ, ಮೇರಂಜಿ ಹೊಸತ್ತು ಜನ ಬರ್ತಾರೆ ಮಹಿಳೆಯರ ಬಳಗ.
ಇಂಚ ವಿಡಿಯೋ ಎಲ್ಲ ಮಲ್ಪೊಡಿ.
ಮತ್ತೆ ಅಮ್ಮ ಸಾರಿ ಕುಲ್ಲೆ ಬೇಗ. ಅಂದೆ ಹ್ಯಾಂಡ್.
ಯಾವ ಆಫ್ ಮಾಡು ದಾದನ್ ಊ ತಪ ಊ ಮೈಕನೆ ಮೈಕನೆ ಆ ಪತ್ತಿತ್ತು ಚಿನ್ನಿ ಬತ್ತಲೆ ಚಿನ್ನಿ ಊ ಏ ಮಲ್ಪ ಇರ್ತುಲ ರಜ್ಜ ಜನಲ ಊ ಊ ಏ ಏ
ಚಿಚಿ.
ದಾದೆ ಓಲು ಮ ಆ ಪುಚ್ಚೆ ಪುಚ್ಚೆ ಪುಚ್ಚೆ. ಅನುದಾನ ಬೇ ಸೀರೆ ಹೋಗ್ತೀನಿ.
ಸೊ ಇನ್ನಿತ್ತ ದಿನ ಇಂಚ ಇತ್ತಂಡು. ಇತ್ತೆ ಪದ್ರಾಡ್ ಗಂಟೆ ಆಂದ್ ಬತ್ತುಂಡು. ಸೊ ಜನವರಿ ರಡ್ಡ್ ತಾರೀಕು ಸ್ಟಾರ್ಟ್ ಆಯೆರೆ ದಾದ ಪಂಡ ಮಲೆ ಸ್ವಾಮಿನಕುಲು ಮಲೆಕ್ ಪೋಪಿನ ದಿನ. ಸೊ ನನಲ ಜೆತ್ತಿಜಾನ ಕೋಡೆದ ಲೆಕ್ಕನೆ ನಿದ್ರೆ ಲೇಟ್ ಬರೊಂದುಂಡು. ಅಭ್ಯಾಸ ಆತುಂಡು ಪದ್ರಾಡ್ ಗಂಟೆ ಆವನೆ ನಿದ್ರೆ ಮಲ್ಪರೆ ಆಪುಜಿ ಪಂದ್. ಕೆಲವರು ಮಸ್ತ್ ಪಿದಯಿ ಪೋದು ಬತ್ತೆ ಟಯರ್ಡ್ ಆಂಡ ಬೇಗ ಜೆಪ್ಪುವೆ, ಇಜ್ಜಿಂಡ ಲೇಟ್ ಆಪುಂಡು. ಸೊ ಬಿಟ್ಟೆ ಜೇದೆ. ಸೊ ಹಸ್ಬೆಂಡ್ ಅವ್ಲು ಪೂರ ಹೆಲ್ಪ್ ಪೂರ ಮಲ್ಪರೆ ಹೆಲ್ಪ್ ಮಲ್ತೊಂದುಲ್ಲೆರ್. ಸೊ ಬರೊಡು. ಸೊ ನನ ಎಲ್ಲೆ ವ್ಲಾಗ್ ಕಂಟಿನ್ಯೂ ಮಲ್ಪುವೆ, ಎಲ್ಲೆ ವ್ಲಾಗ್ ಮಲ್ಪುವೆ. ಬಾಯ್.